ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾನು ನೀಲೇಶ್ ಜರೆ. ಕನ್ನಡ ರಾಜ್ಯೋತ್ಸವದ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಆಡ್ತೀನಿ. ಇವತ್ತು ಕನ್ನಡ ರಾಜ್ಯೋತ್ಸವದ ಸಂಭ್ರಮದಲ್ಲಿ ನಾವಿದ್ದೇವೆ. ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ ಒಂದು ಬಹಳ ಅಚ್ಚುಕಟ್ಟದಿಂದ ಅಚ್ಚುಕಟ್ಟದಿಂದ ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿಯಾಗಿ ಈ ರಾಜ್ಯೋತ್ಸವ ಸಂಭ್ರಮ ಒಂದು ದಿನದ ಮಟ್ಟಿಗೆ ಆಗಲಾರ್ದೆ ವರ್ಷವಿಡೀ ಈ ರಾಜ್ಯೋತ್ಸವವನ್ನು ಆಚರಿಸಬೇಕಾದಂಥ ಒಂದು ಸಂದರ್ಭ ನಮಗೆ ನಿಮಗೆ ಇವತ್ತು ಒದಗಿ ಬಂದಿದೆ. ಅಷ್ಟೇ ಅಲ್ಲ, ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಯಾಕೆ ಆಚರಿಸಬೇಕು, ಇವತ್ತು ಕನ್ನಡ ಭಾಷೆ ಯಾವ ರೀತಿಯಾದಂಥ ಸವಾಲುಗಳನ್ನು ಎದುರಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಮುಕ್ತವಾಗಿ ನಾವು ಏನು ಮಾಡಬೇಕಾಗಿದೆ ಅಂತಂದರೆ ಚರ್ಚಿಸ್ಬೇಕು ಚರ್ಚಿಸ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ಎಲ್ಲ ಕನ್ನಡದ ಮನಸ್ಸುಗಳು ಇವತ್ತು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ದಿನದ ಮಟ್ಟಿಗೆ ಕನ್ನಡದ ಬಗ್ಗೆ ಭಾಷಾಭಿಮಾನ, ರಾಜ್ಯಾಭಿಮಾನ ಹೊಂದತಕ್ಕಂಥ ಸಂದರ್ಭ ಇದೆ. ಇದನ್ನು ಮರೆತು ನಾವು ಕನ್ನಡ ಭಾಷೆ ಯಾವ ರೀತಿಯಾದಂಥ ಸವಾಲುಗಳನ್ನು ಪಡೆದುಕೊಳ್ತಾ ಇದೆ, ಕನ್ನಡ ಭಾಷೆ ಮುಕ್ತಗೊಳಿಸಬೇಕಾಗಿತ್ತು ಅಂತಂದರೆ ನಾವು ಯಾವ ಕಾರ್ಯ ಕೆಲಸಗಳನ್ನು ಮಾಡಬೇಕಾಗಿದೆ ಅನ್ನೋದನ್ನು ನಾವಿವತ್ತು ಚರ್ಚಿಸ್ತಕ್ಕಂತಹ ಸಂದರ್ಭ ಇದು. ಬಹುತೇಕ ರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಆ ಸಂದರ್ಭದಲ್ಲಿ ರಕ್ತಕಣ, ಶಕ್ತಿಕಣ, ತಾಯಿ ಕಣ ಅಂತೇಳಿ ಕನ್ನಡದ ಬಗ್ಗೆ ಮಾತನಾಡ್ತೀವಿ. ಅಷ್ಟೇ ಅಲ್ಲದೆ ಮುಖಕ್ಕೆ ಮಸೆಯನ್ನು ಹಚ್ಚೋದು, ಧಿಕ್ಕಾರ ಕೂಗೋದು, ಈ ಕೆಲಸ ಕಾರ್ಯಗಳನ್ನು ಇವತ್ತು ನಾವು ಕನ್ನಡಿಗರು ಮಾಡ್ತಾ ಇದ್ದೇವೆ. ಇದಕ್ಕೆ ಪರಭಾಷಾ ವಿರೋಧಿಗಳು ಮಾಡ್ತಕ್ಕಂತಹ ಕಾರ್ಯ ಕುತಂತ್ರ ಅಂತೇಳಿ ನಾವು ಮಾತನಾಡ್ತೀವಿ ರಾಜ್ಯೋತ್ಸವದ ಸಂದರ್ಭದಲ್ಲಿ. ಆದರೆ ಪ್ರಾಮಾಣಿಕವಾಗಿ ಇವತ್ತು ಇದ್ರ ಬಗ್ಗೆ ನಾವು ಚರ್ಚಿಸಬೇಕಾಗಿದೆ. ಈ ಎಲ್ಲ ಕಾರ್ಯ ಕೆಲಸಗಳನ್ನ ಯಾರು ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವೇ ಕನ್ನಡಿಗರೇ ಮಾಡ್ತಕ್ಕಂಥದ್ದಿದೆ ಅಂತ. ಯಾಕಂದ್ರೆ ಭಾವನಾತ್ಮಕವಾಗಿ ಕನ್ನಡವನ್ನು ಬೆಳೆಸಬೇಕಾಗಿತ್ತು ಅಂತಂದ್ರೆ ಬಹುತೇಕ ನಾವು ಮೊದಲು ಮುಕ್ಕೋಟಿ ಜನರಿದ್ದೀವಿ, ಇವತ್ತು ಐದು ಕೋಟಿ ಜನರಿದ್ದೀವಿ. ಐದು ಕೋಟಿ ಜನರ ಮನೆಯಲ್ಲಿ ಕನ್ನಡ ಪದಗಳನ್ನು ಬಳಸೋದು, ಕನ್ನಡವನ್ನು ಕಲಿಸೋದು ಮಾಡಿದರೆ ಯಾವುದೇ ರೀತಿಯಾದಂತಹ ವಿರೋಧ ವ್ಯಕ್ತವಾಗ್ತಕ್ಕಂಥ ಸಂದರ್ಭ ಕನ್ನಡಕ್ಕೆ ಬರೋದಿಲ್ಲ ಅನ್ನೋದನ್ನ ನಾವಿಲ್ಲಿ ನೆನಪಿಸ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಕನ್ನಡ ಭಾಷೆ ಬಾಂಧವ್ಯದ ಬಗ್ಗೆ ವ್ಯಕ್ತಪಡಿಸುತ್ತೆ, ಸಂಸ್ಕೃತಿಯ ಬಗ್ಗೆ ತಿಳಿ ಹೇಳುತ್ತೆ, ತನ್ನದೇ ಆದಂತಹ ವಿಶಿಷ್ಟವಾದಂತಹ ಸಾಹಿತ್ಯವನ್ನು ಕನ್ನಡ ಭಾಷೆ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದೆ. ಕನ್ನಡ ಭಾಷೆಯಲ್ಲಿ ಪ್ರೀತಿ ಬರ್ತಕ್ಕಂಥ ಸಂಬಂಧ ಸಂಬಂಧಗಳು ತಂದೆ, ತಾಯಿ, ಅಣ್ಣ, ತಮ್ಮಂದಿರು ಅಂತಕ್ಕಂಥ ಮನೋಭಾವನೆ ವ್ಯಕ್ತಗೊಳ್ತಕ್ಕಂಥದ್ದು ಕೂಡ ಆಗುತ್ತೆ. ಆದರೆ ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಇಂಗ್ಲೀಷ್ ಪದಗಳನ್ನು ಬಳಸ್ತೀವಿ. ಅಂಕಲ್, ಅಂಟಿ, ಡ್ಯಾಡಿ, ಮಾಮ್ ಅಂತಕ್ಕಂಥ ಪದಗಳನ್ನು ಬಳಸಿ ಇವತ್ತಿನ ಸಂಬಂಧಗಳನ್ನು ಕಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಯುವ ಜನಾಂಗಕ್ಕೆ ಯಾವುದೇ ಥರದ ಮನೋಭಾವನೆಗಳು, ಸಂಬಂಧದ ಮನೋಭಾವನೆಗಳನ್ನು ತೊರೆದು ಹಾಕ್ತಕ್ಕಂಥ ಸ್ಥಿತಿಯಲ್ಲಿ ಇವತ್ತು ನಾವೇ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ ಕನ್ನಡಿಗರು. ಅಷ್ಟೇ ಅಲ್ಲದೆ ಅನೇಕ ರಾಜಕಾರಣಿಗಳು ಕನ್ನಡದ ಬಗ್ಗೆ ವಿಶಿಷ್ಟವಾಗಿ ಮಾತನಾಡ್ತಾರೆ. ಕನ್ನಡ ಭಾಷೆ ಇಷ್ಟು ಶ್ರೇಷ್ಠವಾಗಿದೆ, ಕನ್ನಡ ಭಾಷೆ ಇಷ್ಟು ಪರಿಪೂರ್ಣತೆಯನ್ನು ಹೊಂದಿದೆ, ಕನ್ನಡ ಭಾಷೆ ಇಷ್ಟು ವರ್ಷದ ಹಿಂದೆ ಇತ್ತು ಅನ್ನೋದನ್ನು ಮಾತನಾಡಿ ತಮ್ಮ ಮಕ್ಕಳನ್ನು ಕನ್ನಡ ಶಾಲೆಗೆ ಹಚ್ಚಲಾರದೆ ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಹಚ್ಚತಕ್ಕಂಥ ಸಂದರ್ಭ. ಅಷ್ಟೇ ಅಲ್ಲದೆ ಗೋರ್ಮೆಂಟ್ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ದುಡಿತಕ್ಕಂಥ ಶಿಕ್ಷಕರ ಮಕ್ಕಳು ಕೂಡ ಇವತ್ತು ಖಾಸಗಿ ಶಾಲೆಗೆ ಹೋಗ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ಇದನ್ನು ನಾವು ನೆನಪಿಸಿಕೊಳ್ಬೇಕು. ಮೊದಲು ಮಾತೃಭಾಷೆ ಕನ್ನಡವನ್ನು ಬೆಳೆಸಬೇಕು, ಮಾತೃಭಾಷೆಯನ್ನು ಕಲಿಸ್ಬೇಕು. ಯಾಕಂದರೆ ತಾಯಿತನ ಇದೆ ಅನ್ನೋದನ್ನು ನಾವು ಮರಿಬಾರ್ದು ಅಂತ. ಎಷ್ಟು ವಿಶಿಷ್ಟ ಇದೆ ಅಂತಂದರೆ ನಾವು ಬೇರೆ ಭಾಷೆಗಳನ್ನು ಅರ್ಥೈಸ್ಕೊಳ್ಬೇಕಾಗಿತ್ತು ಅಂತಂದರೆ ಮೂಲ ಮಾತೃಭಾಷೆಯ ಕಲ್ಪನೆ ನಮಗಿರಬೇಕು. ಅವಾಗ ಕನ್ನಡ ಭಾಷೆ ಭಾಳ ಶ್ರೇಷ್ಠತೆಯನ್ನು ಒಳಗೊಂಡು ಒಳಗೊಳ್ತಕ್ಕಂಥ ಸಂದರ್ಭ ಇಲ್ಲಿ ನೋಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ಬೆಂಗಳೂರಿನಂಥ ಸಿಟಿಯಲ್ಲಿ ಇವತ್ತು ಅಲ್ಲಿ ಜನರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಮಕ್ಕಳಿಗೆ ಈ ಕಡೆ ಕನ್ನಡವನ್ನು ಕಲಿಸಲಾರದೆ, ಇಂಗ್ಲೀಷನ್ನು ಕಲಿಸಲಾರದೆ ಕಂಗ್ಲೀಷ್ ಅಂತಕ್ಕಂಥ ಹೊಸ ಭಾಷೆಯನ್ನು ತಂದು ಒಡ್ತಾ ಇದ್ದಾರೆ. ಇದು ಯಾವ ಪುರುಷಾರ್ಥಕ್ಕಾಗಿ ಈ ಕಾರ್ಯ ನಡೀತಾ ಇದೆ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಮಾಡಿಕೊಳ್ಬೇಕು. ಅಷ್ಟೇ ಅಲ್ಲದೆ ಮಕ್ಕಳ ಜೀವನವನ್ನು ಸೂಕ್ಷ್ಮತೆಯ ಅಡೆಗೆ, ಸಮೃದ್ಧಿಯ ಅಡೆಗೆ ಒಯ್ಬೇಕಾಗಿತ್ತು ಅಂತಂದರೆ ನಾವು ಹುಟ್ಟು ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಏನು ಹೇಳ್ಕೊಡುತ್ತೆ ಅಂತಂದರೆ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ದೀಪನ ಬೆಳಗಬೇಕು ಅಂತ. ಆದರೆ ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ? ಹ್ಯಾಪಿ ಬರ್ತ್ಡೇ ಅಂತ ಹೇಳಿ ದೀಪವನ್ನು ಆರಿಸ್ತಾ ಇದ್ದೀವಿ. ಇದು ನಮ್ಮ ಭಾಷೆ ಹೇಳ್ಕೊಡೋದಿಲ್ಲ ಅಂತ. ಈ ಭಾಷೆ ಪರಿಪೂರ್ಣತೆಯ ಸಂಬಂಧವನ್ನು ವಿವರಿಸುತ್ತೆ, ಬೆಳವಣಿಗೆ ಹಂತವನ್ನು ತಿಳಿಸಿಕೊಡುತ್ತೆ ಅನ್ನೋದನ್ನು ನಾವಿಲ್ಲಿ ಮರಿಬಾರ್ದು. ಅದಕ್ಕೆ ತಾಯಂದ್ರನ್ನ ಕೇಳಿದರೆ ಮಗ್ಗಲ ಮನೆಯಲ್ಲಿ ಏನಾಗಿತ್ತು ಅಂತಂದರೆ ಇದೇ ರೀತಿಯಾಗಿ ಆಚರಣೆ ಮಾಡಿದ್ರು, ನಾವು ಕೂಡ ಆಚರಣೆ ಮಾಡಿದ್ದೀವಿ ಅಂತಕ್ಕಂಥ ವಿಚಾರವನ್ನು ಆ ತಾಯಂದಿರು ವ್ಯಕ್ತಪಡಿಸ್ತಾರೆ. ಇಷ್ಟೇ ಅಲ್ಲದೆ ಬೇರೆ ಭಾಷೆಯಿಂದ ಬೇರೆ ಅಕ್ಷರ ಶಬ್ದಗಳನ್ನು ತೆಗೆದುಕೊಂಡು ಇವತ್ತು ಇಂಗ್ಲೀಷ್ ಅಂತಕ್ಕಂಥ ಭಾಷೆ ಬಹಳ ಸಮೃದ್ಧಿಯತ್ತ ಸಾಗ್ತಾ ಇದೆ. ಅದಕ್ಕೆ ನಾವು ಕೂಡ ಕನ್ನಡದವರು ಭೇದ ಭಾವ ಮಾಡದೆ ಭಾಷೆಯ ಶಬ್ದಗಳನ್ನು ತೆಗೆದುಕೊಂಡು ಸಾಹಿತ್ಯವನ್ನು ಇನ್ನೂ ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಅಷ್ಟೇ ಅಲ್ಲದೆ ಅನೇಕ ರಾಜ್ಯಗಳಿಗೆ ಗಡಿಯನ್ನು ಹಚ್ಕೊಂಡಿದ್ದೀವಿ, ಅಲ್ಲಿಯೂ ಕೂಡ ಅನೇಕ ತಂಟೆ ತಕರಾರುಗಳಾಗ್ತಾ ಇವೆ. ನಾವೆಲ್ಲರೂ ಭಾರತೀಯರು ಅಂತಕ್ಕಂಥ ಮನೋಭಾವನೆಯನ್ನು ಇಟ್ಕೊಂಡು ನಮ್ಮ ತಾಯಿ ಭಾಷೆಯನ್ನು ಬೆಳೆಸ್ತಕ್ಕಂಥ ಕೆಲಸ ಆಗಬೇಕು. ಕನ್ನಡ ಭಾಷೆ ಒಂದು ವಿಚಾರವನ್ನು ವ್ಯಕ್ತಪಡಿಸುತ್ತೆ. ನಗು ಎಲ್ಲಿರುತ್ತೋ ಅಲ್ಲಿ ಚಿಂತೆ ಇರೋದಿಲ್ಲ, ಚಿಂತೆ ಎಲ್ಲಿರುತ್ತೋ ಅಲ್ಲಿ ನಗು ಇರೋದಿಲ್ಲ ಅಂತ. ಕನ್ನಡ ಸಾಹಿತ್ಯವನ್ನು ಓದಿ ನಗೋದನ್ನು ನೀವು ಕಲಿತ್ರೆ ಕನ್ನಡ ಸಾಹಿತ್ಯ ಪರಿಪೂರ್ಣ ಶಕ್ತಿಯುತವಾಗಿ ಬೆಳೆಯುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಿ ನಾನು ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಂತೋಷ್ ಬಡ್ಕಂಬಿ. ಇಲ್ಲಿಯವರೆಗೆ ನಮ್ಮ ಕನ್ನಡ ನಾಡು ನುಡಿಯ ಬಗ್ಗೆ ಅತ್ಯಂತ ಅದ್ಭುತವಾದಂತಹ ಮಾತುಗಳನ್ನು ಹಂಚಿಕೊಂಡಂತಹ ನನ್ನ ನೆಚ್ಚಿನ ಉಪನ್ಯಾಸಕರೂ ಆಗಿರುವ ಶ್ರೀಯುತ ಎನ್ ಬಿ ಝರೆ ಸರ್ ಅವರಿಗೆ ನನ್ನೆಲ್ಲ ವೀಕ್ಷಕ ಬಂಧುಗಳ ಪರವಾಗಿ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಉಪನ್ಯಾಸಕರು ಹಂಚಿಕೊಂಡಿರುವಂಥ ಮಾತಿನ ಪ್ರಕಾರ ಕೇವಲ ನವೆಂಬರ್ ಒಂದರ ನಾವು ಕನ್ನಡಿಗರಾಗ ಆಗುವುದರ ಬದಲಾಗಿ ಇಡೀ ಒಂದು ವರ್ಷ, ಅಂದರೆ ನಮ್ಮ ಇಡೀ ಜೀವಿತ ಅವಧಿಯಲ್ಲಿ ನಾವು ಕನ್ನಡಿಗರಾಗಿ ಇದ್ದುಕೊಂಡು ಕನ್ನಡ ನಾಡನ್ನು ಬೆಳೆಸುವಂತಹ ಪ್ರಯತ್ನವನ್ನು ಮಾಡೋಣ ಅಂತ ಹೇಳುತ್ತಾ, ಇದೇ ರೀತಿಯಾಗಿ ಹತ್ತು ಹಲವಾರು ವಿಡಿಯೋಗಳನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಜೊತೆಗೆ ಕಮೆಂಟಿನ ಮೂಲಕ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊತಾ ಇದ್ದೀವಿ. ಸೊ ಅಗೇನ್ ಮತ್ತೊಮ್ಮೆ ಧನ್ಯವಾದಗಳು. Thank you.
ನಮಸ್ಕಾರ.